ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಯ ಬಗ್ಗೆ ಚರ್ಚೆ ಮಾಡೋಣ. ಈಗ ಗೃಹಲಕ್ಷ್ಮಿ ಅಮೌಂಟು ಡಿಸೆಂಬರಲ್ಲೇ ಬರಬೇಕಿತ್ತು. ಕೆಲವರಿಗೆ 15ನೇ ಕಂತು ಬಂದಿಲ್ಲ, 16ನೇ ಕಂತು ಬಂದಿಲ್ಲ. ಬಟ್ ಡಿಸೆಂಬರಲ್ಲೆಲ್ಲ ಏನು ನ್ಯೂಸ್ ಇತ್ತು, ಸೊ ಎರಡು ಒಟ್ಟಿಗೆ ಬರುತ್ತೆ, 15ನೇ ಕಂತು 16ನೇ ಕಂತು ಒಟ್ಟಿಗೆ ಬರುತ್ತೆ ಅಂತ ನಾವು TV ಮಾಧ್ಯಮಗಳಲ್ಲಾಗಿರ್ಬೋದು, ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಹ ಮಾಹಿತಿಯನ್ನು ನೀಡಿದರು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮತ್ತು ಸಿಟಿ ರವಿ ಮಧ್ಯೆ ಏನೋ ಒಂದು ಏನು ಜಗಳ ಅದೆಲ್ಲ ಆಯ್ತಲ್ಲ, ಸೊ ವಾದ ವಿವಾದ. ಸೊ ಅದಕ್ಕಾಗಿ ಈ 16ನೇ ಕಂತಿನ ಅಮೌಂಟನ್ನು ಪೆಂಡಿಂಗಲ್ಲಿ ಇಟ್ಟಿದ್ದಾರೆ ಅಂತ ಮಾಹಿತಿ ನೀಡಲಾಗಿದೆ. ಹಾಗೆ ಎಲ್ಲಾದರೂ ಅಂದರೆ ಈ ಥರ ಮೀಡಿಯಾ ಮುಂದೆ ಬಂದು ಅಥವಾ ಎಲ್ಲಾದರೂ ಸಮಾರಂಭಕ್ಕೆ ಹೋದಾಗೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಜೊತೆ ಮಹಿಳೆಯರು ಇನ್ನೂ ಅಮೌಂಟ್ ಹಾಕಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತೆ. ಇದರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೂ ಸಹ ತುಂಬ ಬೇಜಾರಾಗಿದೆ. ಯಾಕಂದರೆ ಈಗ ಎಲ್ಲ ಮಹಿಳೆಯರಿಗೂ ಸಹ ಮುನಿಸಿದ್ದೇ ಇರುತ್ತೆ. ಯಾಕಂದರೆ ಕಂಟಿನ್ಯೂ ಬಂದು ಈಗ ಅದು ಡಿಸೆಂಬರಲ್ಲೇ ಹಾಕ್ತಾರೆ ಅಂತ ಮಾಡಿದ್ವಿ, ಇಲ್ಲ ಹೊಸ ವರ್ಷಕ್ಕೆ ಹೊಸ ಏನದು ಗುಡ್ ನ್ಯೂಸ್ ಅಂತ ಎಲ್ಲ ಹೇಳಿದ್ರು, ಹೊಸ ವರ್ಷಕ್ಕೆ ಬರುತ್ತೆ ಅಂತ ಮಾಡಿದ್ವಿ. ಬಟ್ ಇನ್ನೂ ನಮ್ಮ ಖಾತೆಗೆ ಯಾವುದೇ ಥರದ ಅಮೌಂಟ್ ಬಂದಿಲ್ಲ ಅಂತ ಎಲ್ಲ ಮಹಿಳೆಯರಿಗೂ ಸಹ ಅಸಮಾಧಾನ ಇದೆ. ಸೊ ನಮಗೆ ನ್ಯೂಸ್ ಬಂದಿರೋ ಪ್ರಕಾರ 10ನೇ ತಾರೀಕು ಒಳಗಡೆ ಹಾಕ್ತೀನಿ ಅಂತ ಹೇಳಿದರು. ಬಟ್ ಈಗ ಇನ್ನೂ ಯಾವುದೇ ರೀತಿಯಾಗಿ ಅಂದರೆ DBT push ಆಗಿದೆ, ಬಟ್ ಎಲ್ಲ ಮಹಿಳೆಯರ ಖಾತೆಗೆ ಅಮೌಂಟ್ ಇನ್ನೂ ಜಮಾ ಮಾಡೋದ್ರ ಬಗ್ಗೆ ನಾವು ಡಿಸೈಡ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ತಿಂಗಳಲ್ಲಾದರೂ ಹಾಕ್ತಾರಾ 16ನೇ ಕಂತಿಂದು ಅಂತ ಮಹಿಳೆಯರು ತುಂಬ ಅಂದರೆ ತುಂಬ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಕೆಲವೊಬ್ಬರು ಮೀಡಿಯಾ ಮುಂದೆ ಮೇ ಬಿ ಆ 2000 ಗ್ಯಾರಂಟಿ ಅದನ್ನು ತೆಗ್ದಾಕ್ತಾರೇನೋ, ಅಥವಾ ಬರೀ ಕಾಂಗ್ರೆಸ್ಸಿಗೆ ಓಟ್ ಹಾಕಿದರೆ ಮಾತ್ರ ಅವರಿಗೆ ಅಂಥ ಮಹಿಳೆಯರಿಗೆ ಮಾತ್ರ ಹಾಕ್ತಾರೇನೋ, ಅಥವಾ ಕಾಂಗ್ರೆಸ್ದ ಅಭ್ಯರ್ಥಿಗಳಿರ್ತಾರಲ್ಲ ಅವರಿಗಷ್ಟೇ ಹಾಕ್ತಾರೇನೋ ಅಂತ ಕೆಲವೊಂದು ಅಂದರೆ ಕೆಲ ಮಹಿಳೆಯರು ಮೀಡಿಯಾದಲ್ಲಿ ಮಾತಾಡಿದ್ದು ನೋಡಿದ್ದೀವಿ. ಆ ಥರ ಏನಿಲ್ಲ. ಸೊ ಯಾವ ಥರ ಕಂಡುಹಿಡಿಯೋಕ್ಕಾಗುತ್ತೆ ಹೇಳಿ, ನೀವೇ ಓಟ್ ಹಾಕಿದ್ದೀರಾ ಇಲ್ಲ ಅಂತ ಹಾಗೆ ಮಾಡೋಕ್ಕಾಗಲ್ಲ. ಸೊ ಹಾಕಿದರೆ ಎಲ್ಲರಿಗೂ ಹಾಕ್ತಾರೆ. 16ನೇ ಕಂತಿಂದ ಅಮೌಂಟು ಇದನ್ನು ನಿಲ್ಸೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಶಕ್ತಿ ಯೋಜನೆಯನ್ನು ನಿಲ್ಲಿಸಿಲ್ಲ. ಸೊ ಇದು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಲ್ಲ. ಬಟ್ ಇದು ಡಿಸೆಂಬರಲ್ಲಿ ಹಾಕಬೇಕಿತ್ತು 16ನೇ ಕಂತಿಂದ ಅಮೌಂಟು. ಸೊ ಪೆಂಡಿಂಗ್ ಇರೋದನ್ನು ಹಾಕಬೇಕಿತ್ತು. ಬಟ್ ಈಗ ಜನವರಿಲಿ ಎಂಡ್ ಅಂದರೆ ಜನವರಿ ಎಂಡ್ ತನಕ ತಗೊಂಡೋಗಲ್ಲ, ಒಂದು 15ರಿಂದ ಅಂದರೆ 20 ಈ ತಾರೀಕು ಒಳಗಡೆ 15ನೇ ಕಂತಿನ ಅಮೌಂಟನ್ನು ಹಾಕ್ತಾರೆ ಅಂತ ಮಾಹಿತಿ ಬಂದಿದೆ. ಸೊ ನಾನೀಗ ಬೇರೆಯವರಿಗೆ ಕಾಲ್ ಮಾಡಿ ಕೇಳಿದಾಗ ಅವರು ಹಾಕ್ತಾರೆ, DBT push ಆಗಿದೆ, ಇನ್ನೂ ಮಹಿಳೆಯರ ಖಾತೆಗೆ ಜಮಾ ಮಾಡಿಲ್ಲ, ಇನ್ನು ಒಂದು ವಾರದಲ್ಲಿ ಜಮಾ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗೆ ಪೆಂಡಿಂಗ್ ಇರುವ ಹಣನೂ ಕೇಳಿದೆ, ಸೊ ಅದ್ರದ್ದು ಸಹ ಹೌದು ಜಮಾ ಮಾಡ್ತಾರೆ ಅಂತ ಹೇಳಿದ್ದಾರೆ. ವೇಟ್ ಮಾಡಿ ಜಮಾ ಮಾಡ್ಬೋದು ಅಂತ ಎಲ್ಲ ಮಹಿಳೆಯರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಇದು ನೆಕ್ಸ್ಟ್ ಏನಂದರೆ, ಈಗ ಪುರುಷರಿಗೆ ಅಂದರೆ ಈಗ ಲಾಸ್ಟ್ ಟೈಮು ಜನವರಿಯಿಂದ ಪುರುಷರಿಗೆ ಏನಿದೆ ಅಲ್ಲ ಅವರಿಗೆ ಬಸ್ ಫೇರ್ ಜಾಸ್ತಿ ಮಾಡಿದ್ದಾರೆ. ಈಗೆಲ್ಲ ಜನ ಏನು ಮಾತಾಡ್ತಿದ್ದಾರೆ ಅಂದರೆ ಗಂಡನ ಕಿತ್ಕೊಂಡು ಹೆಂಡ್ತಿ ಕೊಡ್ತಾ ಇದ್ದಾರೆ ಅಮೌಂಟ್ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನೇ ಆಗಿದೆ. ಹೆಂಡ್ತಿಗೆಲ್ಲ 2000 ಕೊಟ್ಬಿಟ್ಟು ಗಂಡಂಗೆ ಜಾಸ್ತಿ ಜಾಸ್ತಿ ಬಸ್ ಫೇರ್ ಮಾಡೋದಾಗಿರ್ಬೋದು, ಎಲ್ಲದರಲ್ಲೂ ಸಹ ಜಾಸ್ತಿ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗ್ತಿದ್ರೆ ಮಹಿಳೆಯರಿಗೆ ಉಚಿತ ಅಂದರೆ ಪ್ರಯಾಣ ಮಾಡಿ. ಈಗ ಗಂಡಂದಿರಿಗೆಲ್ಲ ಬಸ್ ಫೇರ್ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಮಹಿಳೆಯರೇ ಕೊಡ್ತಾರೆ, ಅಲ್ಲಿ ಗಂಡನಿಂದ ಕಿತ್ಕೊತಾರೆ ಅಷ್ಟೇ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಪ್ರಕಾರ ಇದು, ನಾನು ಒಬ್ಬ ಮಹಿಳೆಯೇ, ಬಟ್ ನನ್ನ ಪ್ರಕಾರ ಈ ಶಕ್ತಿ ಯೋಜನೆಯಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ. ಇದನ್ನು ಸ್ಟಾಪ್ ಮಾಡಿದರೆ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ನನಗೊಂದು ಕಮೆಂಟ್ ಮಾಡಿ. ಸೊ ಇದೇ ಥರ ಎಲ್ಲ ಫ್ರೀ ಆಗಿ ಕೊಡ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕಷ್ಟ ಆಗ್ಬೋದು ಜೀವನ ನಡೆಸಲಿಕ್ಕೆ. ಯಾಕಂದರೆ ಶಕ್ತಿ ಯೋಜನೆ ಫ್ರೀ ಇದೆ, 2000 ಗೃಹಲಕ್ಷ್ಮಿ ಅಮೌಂಟ್ ಹಾಕ್ತಾರೆ, ಅದು ಹೆಣ್ಮಕ್ಳ ಖರ್ಚಿಗಾಗುತ್ತೆ, ಅದರದ್ದೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇದು ಶಕ್ತಿ ಯೋಜನೆಯನ್ನು ಸ್ಟಾಪ್ ಮಾಡಿದರೆ ಯಾರಿಗೂ ತೊಂದರೆ ಆಗಲ್ಲ. ಯಾಕಂದರೆ ಸುಮ್ಮನೆ ಓಡಾಟ ಕಡಿಮೆ ಆಗುತ್ತೆ. ಉಚಿತ ಬಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಹೋಗೋದು, 2000 ರೂಪಾಯಿ ಹಾಕೋದಕ್ಕೂ ಇವ್ರ ಖರ್ಚಿಗೆ ಆಗೋದಕ್ಕೂ ಈ ಫ್ರೀ ಬಸ್ ಇರೋದಕ್ಕೂ ಎಲ್ಲ ಸರಿ ಹೋಗ್ಬಿಟ್ಟಿದೆ. ಸೊ ಇದರಿಂದ ಸುಮಾರು ಫ್ಯಾಮಿಲಿಗಳಲ್ಲಿ ಜಗಳ ಆಗ್ತಾಯಿದೆ, ಸುಮಾರು ಜನ ಮಕ್ಕಳನ್ನು ಬಿಟ್ಟು ಎಲ್ಲ ಹೋಗ್ತಾ ಇದ್ದಾರೆ. ಸೊ ಈ ಥರ ಇದ್ದಾಗ ಎಲ್ಲರಿಗೂ ಕಷ್ಟ ಆಗುತ್ತೆ. ಇದನ್ನು ಒಂದು ತೆಗ್ದಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಪಿನಿಯನ್. ಆಲ್ಮೋಸ್ಟ್ ಎಲ್ಲರೂ ಸಹ ಅದನ್ನೇ ಹೇಳ್ತಾ ಇದ್ದಾರೆ, ಯಾಕಿದು ಶಕ್ತಿ ಯೋಜನೆ ಮಾಡಿದಾರೋ ಏನೋ ಅಂತ. ಸೊ ಅದು ಅವ್ರಿಗೆ ಬಿಟ್ಟಿದ್ದು, ತೆಗ್ದಾಕ್ತಾರೋ ಏನೋ ಗೊತ್ತಿಲ್ಲ, ಬಟ್ ಇದರಿಂದ ಅಂತೂ ತೊಂದರೆ ಆಗ್ತಿರೋದು ನಿಜ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.